ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಯಮಿತ ವತಿಯಿಂದ davanagere ಯಲ್ಲಿ ಇಂದಿನಿಂದ ಸೆಪ್ಟೆಂಬರ್ ಇಪ್ಪತ್ತೈದರವರೆಗೆ ಹತ್ತು ದಿನಗಳ ಕಾಲ ಸಾಬೂನು ಮೇಳ ಆಯೋಜಿಸಲಾಗಿದೆ ಎಂದು ಕೆಎಸ್ ಅಂಡ್ ಡಿಎಲ್ bengaluru ಶಾಖೆಯ ಸಹಾಯಕ ಪ್ರಧಾನ ವ್ಯವಸ್ಥಾಪಕ ಎಸ್ ಗುರುಪ್ರಸಾದ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಸ್ಥೆಯು ರಾಜ್ಯದ ಪ್ರಮುಖ ನಗರಗಳಲ್ಲಿ ಸೋಪ್ ಮೇಳ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಾ ಬಂದಿದೆ. ನಗರದ ಪಿಬಿ ರಸ್ತೆಯಲ್ಲಿರುವ ಶ್ರೀಮದ್ ಅಭಿನವ ರೇಣುಕಾ ಮಂದಿರದಲ್ಲಿ ಸಾಬೂನು ಮೇಳ ಆಯೋಜಿಸಲಾಗಿದ್ದು, ಸಂಸ್ಥೆಯು ಉತ್ಪಾದಿಸುತ್ತಿರುವ ನಲವತ್ತೆಂಟಕ್ಕೂ ಹೆಚ್ಚು ಉತ್ಕೃಷ್ಟ ದರ್ಜೆಯ ಉತ್ಪನ್ನಗಳ ಪ್ರದರ್ಶನ ಹಾಗೂ ಮಾರಾಟವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಮೇಳದಲ್ಲಿ ಗ್ರಾಹಕರು ವಿಶೇಷ ರಿಯಾಯಿತಿ ದರದಲ್ಲಿ ತಮಗೆ ಬೇಕಾದ ಉತ್ಪನ್ನಗಳನ್ನು ಖರೀದಿಸಬಹುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಂಜುನಾಥ್, ಸಿದ್ದನಾಯಕ್, ಗಂಗರಾಜ್, ವಿವೋ ಕಾಮತ್ ಇತರರಿದ್ದರು.
ಈಗ ನೂರ ಏಳನೇ ವರ್ಷಕ್ಕೆ ಕಾಲಿಟ್ಟಿದೆ. ಆ, ಈ ಪ್ರ ಪ್ರತಿ ವರ್ಷ ನಾವು ಯಾವ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸಲ್ಲಿ ಸೋಪ್ಸ್ ಸಂತೆ ಅಥವಾ ಸೋಪ್ ಮೇಳ ಅಂತ ಒಂದು ಕಾರ್ಯಕ್ರಮನ ಆಯೋಜಿಸ್ತಾ ಇದ್ ಬರ್ತಾ ಇದ್ದೀವಿ. ಇದ್ರ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮಲ್ಲಿ ಉತ್ಪನ್ನವಾಗುವಂಥ ವಸ್ತುಗಳನ್ನು ಡೈರೆಕ್ಟಾಗಿ ಕನ್ಸ್ಯೂಮರ್ಗೆ ಕೊಡೋದು, ಕನ್ಸ್ಯೂಮರ್ಗೆ ಮಾರಾಟ ಮಾಡೋದು. ಕ ಯಾಕಂದರೆ ಗುಣಮಟ್ಟ ಗುಣಮಟ್ಟದ ಸಾಬೂನುಗಳು ಹಾಗೂ ಕಾಸ್ಮೆಟಿಕ್ಸು, ಇತರೆ ಉತ್ಪನ್ನಗಳು ಕೆಲವೆಲ್ಲ ಕಸ್ಟಮರ್ಗಳಿಗೆ ಪರಿಚಯ ಇರೋದಿಲ್ಲ. ಹಾಗಾಗಿ ಇಲ್ಲಿ ಎಲ್ಲ ವಿಧವಾದ ನಮ್ಮ ಮೂವತ್ತೆಂಟರಿಂದ ನಲವತ್ತೈದು ವಸ್ತುಗಳನ್ನು ಡಿಸ್ಪ್ಲೇ ಮಾಡಿ ಸೇಲ್ಗಿಟ್ಟು, ಎಲ್ಲ ವಸ್ತುಗಳ ಬಗ್ಗೆ ವಿವರಣೆ ಕೊಟ್ಟು, ಅಲ್ಲಿ ಬ ಬರ್ತಕ್ಕಂಥ ಎಲ್ಲ ಕಸ್ಟಮರ್ಗಳಿಗೆ ನಾವು ಸೌಜನ್ಯಯುತವಾಗಿ ನಡ್ಕೊಂಡು, ಎಲ್ಲ ಸೋಪಿನ ಬಗ್ಗೆ ವಿವರ ಕೊಟ್ಟು, ಆಮೇಲೆ ಮಾರಾಟನೂ ಅಷ್ಟೇ, ಪ್ರತಿಯೊಂದು ಸೋಪಿನ ಮೇಲೂ ಡಿಸ್ಕೌಂಟ್ ಇರುತ್ತೆ, ರಿಯಾಯಿತಿ ದರದಲ್ಲಿ ಮಾರಾಟ ಮಾಡ್ತಾಯಿದ್ದೀವಿ. ಯಾಕಂತಂದರೆ ಎಲ್ಲ ಕಸ್ಟಮರ್ಗಳು ನಮ್ಮ ಸೋಪನ್ನ ಈ ಬರೋಂಥ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಕೊಂಡ್ಕೊಂಡು ಯೂಸ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಮ್ಮ ಉದ್ದೇಶ ಆಗಿದೆ. ಸೊ ಇದೆಲ್ಲ ಉದ್ದೇಶ ಇರೋದ್ರಿಂದ ಈಗ ನಾವು ರೇಣು ಶ್ರೀಮದ್ ಅಭಿನವ ರೇಣುಕಾ ಮಂದಿರದಲ್ಲಿ ನಮ್ಮ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈ ತಿಂಗಳು ಅಂದರೆ ಇವತ್ತಿಂದ ಹದಿನಾರನೇ ತಾರೀಕು ಸೆಪ್ಟೆಂಬರಿಂದ ಹಿಡಿದು ಇಪ್ಪತ್ತೈದನೇ ತಾರೀಕು ಸೆಪ್ಟೆಂಬರ್ ತನಕ ಕಾರ್ಯಕ್ರಮ ಇರುತ್ತೆ ನಮ್ಮದು. ಈಗ ಸದ್ಯಕ್ಕೆ ಈ ಪ್ರೆಸ್ ಮೀಟ್ ಆದ ತಕ್ಷಣವೇ ನಮ್ಮ ಸೇಲ್ಸ್ ಸ್ಟಾರ್ಟ್ ಆಗುತ್ತೆ, ಮಾರಾಟ ಸ್ಟಾರ್ಟ್ ಮಾಡಿಬಿಡ್ತೀವಿ. ಸೊ ಇವತ್ತಿಂದ ಏನೇ ಸ್ಟಾರ್ಟ್ ಆಗುತ್ತೆ ಸೇಲ್ಸು. ಇದು ಮಧ್ಯದಲ್ಲಿ ನಾವೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಆ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಅವರು ನಮಗೆ ಇನ್ನೂ ಡೇಟ್ ಕೊಟ್ಟಿಲ್ಲ. ಅವರೇನೋ ಬ್ಯುಸಿ ಇರೋದ್ರಿಂದ ಗುರುವಾರ ಅಥವಾ ಶುಕ್ರವಾರ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ.